ದಿಗಂತ್ ಪುದು ಗ್ರಾಮದ ಅಮ್ಮೆಮಾರು ನಿವಾಸಿಯಾಗಿರುವಂಥ ಅವರ ಒಬ್ಬ ಹುಡುಗ, ಹದಿನೇಳು ವರ್ಷ ಪ್ರಾಯದ ದಿಗಂತ್ ನಾಪತ್ತೆಯಾಗಿದ್ದಾನೆ. ಎಂಟು ಗಂಟೆಗೆ ಮನೆಯಿಂದ ಹೊರಟಂಥವನು, ಎಂಟು ಗಂಟೆಗಲ್ಲ ಏಳು ಗಂಟೆಗೆ ಮನೆಯಿಂದ ಹೊರಟಂಥವನು ಎಂಟು ಗಂಟೆಗೆ ಹೋಗಿ ಬರಬೇಕು ವಾಪಸ್, ಯಾವಾಗಲೂ ಭಜನೆಗೆ ಹೋಗಿ ಬರ್ತೇನೆ ಅಂತ ಹೇಳಿ ಹೊರಟವನು. ಅವನು ಬರಲಿಲ್ಲ ಅಂತ ಹೇಳಿದಾಗ ಇವರು ಆತಂಕಗೊಂಡಂಥ ತಂದೆ ತಾಯಿ ಅವರು ಸಹಜವಾಗಿ ಅವನು ಏನು ಬರಲಿಲ್ಲ ಅಂತ ಫೋನ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಫೋನ್ ಪಿಕ್ ಮಾಡಲಿಲ್ಲ, ಫೋನ್ ತೆಗೆದುಕೊಳ್ಳಿಲ್ಲ ಅಂತ ಹೇಳಿದಾಗ ಮತ್ತೆ ಹೆಚ್ಚು ಆತಂಕಗೊಳ್ತಾರೆ, ಹುಡುಕಾಡ್ಲಿಕ್ಕೆ ಶುರು ಮಾಡ್ತಾರೆ, ಬರ್ತಾರೆ. ಇವನ ತಂದೆ ಒಂದು ಬಂದ್ರೆ ಒಂದು ದೇವಸ್ಥಾನ ಹತ್ರ ಬಂದು ನೋಡ್ತಾರೆ, ದೇವಸ್ಥಾನ ಹತ್ರ ಬರಲಿಲ್ಲ ಅಂತ ಹೇಳಿರೋ ಅಲ್ಲಿ ಹೇಳಿದವರು. ಆಗ ಇವರಿಗೆ ಹೆಚ್ಚು ಸಂಶಯ ಆಯ್ತು, ಎಲ್ಲಿ ಹೋದ ಅಂತ ಹುಡುಕಾಟ ಶುರು ಮಾಡ್ತಾರೆ. ಅಲ್ಲಿ ಒಂದು ಪಕ್ಕದಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ, ಆ ರೈಲ್ವೆ ಟ್ರ್ಯಾಕ್ನಲ್ಲಿ ಹುಡುಕಾಡ್ತಾರೆ. ಹುಡುಕಾಡಿದಾಗಲೂ ಏನೂ ಸಿಗುವುದಿಲ್ಲ. ಅವರು ಒಂದು ಇದು ಅವರಲ್ಲಿದ್ದಂಥ ಮೊಬೈಲ್ನಲ್ಲಿ ಲೈಟ್ ಹಾಕೊಂಡು ಹೋಗ್ತಾ ಇರ್ತಾರೆ, ಎಲ್ಲೂ ಹುಡುಕಿದ್ರು ಸಿಗಲಿಲ್ಲ. ಆಮೇಲೆ ಪುನಃ ಮನೆಗೆ ಹೋಗಿ ಪುನಃ ಒಂದಷ್ಟು ಜನಗಳಿಗೆ ತಿಳಿಸೋ ಕೆಲಸ, ಪೊಲೀಸರಿಗೆ ಮಾಹಿತಿ ಕೊಡೋ ಕೆಲಸಗಳೆಲ್ಲ ಆಗುತ್ತೆ. ಅದಾದ ಮೇಲೆ ಕೂಡ ಪೊಲೀಸ್ ಅಧಿಕಾರಿಗಳು ಬರುವುದಕ್ಕೆ ಮೊದಲೇ ಒಂದು ಸ್ವಲ್ಪ ಹೊತ್ತಲ್ಲಿ, ನಾವು ಹನ್ನೆರಡು ಗಂಟೆ ಹೊತ್ತಿಗೆ, ಸುಮಾರು ಹನ್ನೊಂದರಿಂದ ಹನ್ನೆರಡು ಅಂತ ಅಂದ್ಕೊಳ್ತೇನೆ ನಾನು, ಆ ಹೊತ್ತಿಗೆ ಇವನು ಹೋಗಬೇಕಾದ್ರೆ ಒಂದು ಚಪ್ಪಲಿ ಮತ್ತು ಎರಡು ಚಪ್ಪಲಿಗಳು ಪ್ರತಿ ಪ್ರತ್ಯೇಕ ಸ್ಥಳದಲ್ಲಿ ಮತ್ತು ಮೊಬೈಲ್ ಡಿಸ್ಪ್ಲೇ ಮೇಲೆ ಆಗಿ ಇದ್ದಿತ್ತು. ಮೊಬೈಲ್ ಏನು ಹೊಡೆದದ್ದಿಲ್ಲ, ಸರಿಯಾಗಿತ್ತು. ಆ ಜಾಗದಲ್ಲಿ ಮೊಬೈಲ್ ಸಿಗುತ್ತೆ. ಆಗ ಇವರಿಗೆ ಒಂದು ಸ್ವಲ್ಪ ಏನೋ ಗಡಿಬಿಡಿ ಮತ್ತು ಜಾಸ್ತಿ ಆಗುತ್ತೆ. ಮತ್ತು ಪೊಲೀಸ್ ಅಧಿಕಾರಿಗಳು ಬಂದವರಲ್ಲಿ ಅದನ್ನೆಲ್ಲ ಅವ್ರು ತಗೊಂಡು ಹೋಗ್ತಾರೆ. ಆ ಚಪ್ಪಲಲ್ಲಿ ಒಂದು ರಕ್ತದ ಕಲೆ ಇತ್ತು, ಈ ಮೊಬೈಲ್ ಸಿಕ್ಕಿತ್ತು, ಚಪ್ಪಲ್ಗಳು ಮೊದಲಿರಲಿಲ್ಲ ಮತ್ತೆ ಇತ್ತು. ಆತನಿಗೆ ಬೆಟ್ಟ ಕೆಟ್ಟ ಅಭ್ಯಾಸಗಳೇ ಯಾವುದು ಇದ್ದುದು ನಮ್ಮ ಗಮನದಲ್ಲಿಲ್ಲ. ಎರಡನೇದು, ಈ ರೀತಿಯ ಒಬ್ಬ ನಾಪತ್ತೆ ಆಗುವಂಥ ಯಾವುದೇ ಕಾರಣಗಳಿಲ್ಲ, ಅವನು ನಾಪತ್ತೆ ಆಗ್ಲಿಕ್ಕೆ ಯಾವುದೇ ಒಂದು ಸಿಂಪ್ಟಮ್ಗಳಿಲ್ಲ, ಯಾವುದು ಬರೆದಿಟ್ಟದಾಗಲಿ ಆ ಥರದ್ದು ಏನೂ ಇಲ್ಲ. ಆಗ ನಮಗೆ ಆತಂಕಗೊಂಡಿರತಕ್ಕಂಥದ್ದು ಈ ಘಟನೆ ಹಿನ್ನೆಲೆಯಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟ ಮೇಲೂ ಕೂಡ ನಲವತ್ತೆಂಟು ಗಂಟೆಗಳಲ್ಲಿ ಯಾವುದೇ ರೀತಿಯ ಬೆಳವಣಿಗೆಗಳು ಕಾಣದೇ ಇದ್ದಾಗ ಸಹಜವಾಗಿ ಜನ ಅಲ್ಲಿದ್ದವರು ಸೇರಿಕೊಂಡು ಅಲ್ಲಿದ್ದಂಥ ಒ ಪಿ ಸ್ಟೇಷನ್ಗೆ ಹೋಗಿ ಒಂದು ಪ್ರತಿಭಟನೆಯನ್ನು ಮಾಡುವ, ಪ್ರತಿಭಟನಾತ್ಮಕ ರೀತಿಯ ಮನವಿಯನ್ನು ಕೊಡುವಂಥದ್ದು ಮಾಡಿದರು. ಆ ಮನವಿಯನ್ನು ಕೊಟ್ಟ ನಂತರವೂ ಕೂಡ ಸರಿಯಾದಂಥ ತನಿಖೆ ಆಗದೇ ಇದ್ದಾಗ ಮುಂದಿನ ದಿನಗಳಲ್ಲಿ ಮೂರನೇ ತಾರೀಕು ಒಂದು ದೊಡ್ಡ ಮಟ್ಟದಲ್ಲಿ ತಾಲೂಕಿನ ಸ್ವಲ್ಪ ಮಟ್ಟದಲ್ಲಿ ಪರಂಗಿಪೇಟೆ ಪರಿಸರದ ಎಲ್ಲ ಗ್ರಾಮಗಳವರು ಸೇರಿಕೊಂಡು ಪ್ರತಿಭಟನೆ ಮಾಡಿದರು. ಆ ದಿವಸ ನಮ್ಮ ಶಾಸಕರು, ಅಲ್ಲಿದ್ದಂಥ ನಮ್ಮ ಎಂ ಪಿ ಅವರು ಅವರೆಲ್ಲರೂ ಬಂದಿದ್ದರು. ಅವರೆಲ್ಲರೂ ಬಂದಾಗ ಅಲ್ಲಿ ಅವರ ಮಾತಿನ ಆಧಾರದಲ್ಲಿ ಆ ಆ ದಿವಸ ಆ ಪ್ರಕರಣವನ್ನು, ಆ ಘಟನೆ, ಅದು ಪ್ರತಿಭಟನೆಯನ್ನು ನಿಲ್ಲಿಸಿ ಮುಂದಿನ ದಿನದ ಹೋರಾಟವನ್ನು ಒಂದು ಸ್ವಲ್ಪ ಕಾಲಾವಕಾಶ ಜಾಸ್ತಿ ಕೊಟ್ಟು ಮಾಡೋಣ ಅಂತ ಹೇಳೋ ನಿಶ್ಚಯ ಆಗಿತ್ತು. ಆ ಪ್ರಕಾರನೇ ಅನೇಕ ಸಲ ಅನೇಕರ ಹಿರಿಯರ ಜೊತೆಗೆ ಮಾತುಕತೆ ಮಾಡಿದಾಗ ಯಾವುದೇ ರೀತಿಯ ಬಂದ್ ಕರೆ ಕೊಡುವಂಥದ್ದು ಸರಿಯಲ್ಲ, ಒಂದಷ್ಟು ಅವರ ತನಿಖೆಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಸಹಜವಾದಂಥ ಪ್ರ ಧರಣಿ ಸತ್ಯಾಗ್ರಹವನ್ನು ಮಾಡಬೇಕು ಆಗ್ರಹ ಪಡಿಸುವ ಉದ್ದೇಶದಿಂದ, ಮತ್ತು ಈ ಪ್ರಕರಣ ಪೊಲೀಸ್ ಅಧಿಕಾರಿಗಳಿಗೆ ಆಗ್ತಾ ಇಲ್ಲ ಅನ್ನುವಂಥ ನಮಗೆ ಸೂಚನೆಗಳು ಬರ್ತಾ ಇರುವುದರಿಂದ, ಇಷ್ಟರವರೆಗೆ ಪತ್ತೆ ಹಚ್ಚದೇ ಇರುವುದರಿಂದ, ಅವರ ವೈಫಲ್ಯ ಕಂಡು ಬಂದಿರುವುದರಿಂದ, ಸರ್ಕಾರದಿರ್ಬೋದು, ಪೊಲೀಸ್ ಅಧಿಕಾರಿಗಳದಿರ್ಬೋದು, ಅಥವಾ ಯಾವುದೇ ಈ ಗೃಹ ಇಲಾಖೆ ಅಂಡರ್ಲಿ ಬರ್ತಾ ಅವ್ರದ್ದೆಲ್ಲರದ್ದು ಕೂಡ ವೈಫಲ್ಯ ಆಗಿರುವುದರಿಂದ ಇದನ್ನು ಸರಿಯಾದಂಥ ತನಿಖಾ ಏಜೆನ್ಸಿ ಕೊಡಬೇಕು ಅನ್ನುವಂಥ ಆಗ್ರಹವನ್ನು ಪಡಿಸಲಿಕ್ಕೋಸ್ಕರ ನಾಡಿದ್ದು ಕಾರ್ಯಕ್ರಮ ಆಗ್ತದೆ.
ಸರ್, ನಿಮಗೆ ಅಲ್ಲಿ ಅಲ್ಲಿನ ಗ್ರಾಮಸ್ಥರಂದ್ರೆ ಎಲ್ಲ ಸಮುದಾಯದ
ನಾಡು ಎಲ್ಲ ಸಮುದಾಯದವರು. ಮೊನ್ನೆ ಮೊನ್ನೆ ವಿಶೇಷವಾಗಿ ಉಲ್ಲೇಖ ಮಾಡ್ಬೋದು, ಯಾಕಂದರೆ ಪಕ್ಕನೆ ನೋಡ್ಬೇಕಾದ್ರೆ ಹಿಂದೂ ಹುಡುಗ ಆಗಿರೋದು ಹಿಂದೂಗಳದ್ದು ಪ್ರತಿಭಟನೆ ಅಂತ ಆಗಿದೆ ಆಗಲಿಲ್ಲ. ಅಲ್ಲಿ ಒಬ್ಬ ಫಾರೂಕ್ ಅಂತ ಹೇಳುವಂಥವರು ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರವರು, ಅವರು ಬಂದು ಭಾಷಣ ಮಾಡಿದ್ದಾರೆ, ಅವರು ಆಗ್ರಹಪಡಿಸಿದ್ದಾರೆ. ಒಬ್ಬರು ರಮ್ಲಾ ರಮ್ಲಾನ್ ಅಂತ ಮಾಜಿ ಅಧ್ಯಕ್ಷರು ಪಂಚಾಯತ್ನ, ಅವರು ಒಂದು ಭಾಷಣ ಮಾಡಿದ್ದಾರೆ. ಅವರೆಲ್ಲರ ಅವರೆಲ್ಲರ ಆಗ್ರಹನೂ ಅದೇ, ಇಲ್ಲಿಯ ಯಾವುದು ಇದನ್ನೆಲ್ಲ ಮುಲ್ಲಿ ನಿಲ್ಲಿಸಬೇಕು, ಇಲ್ಲಿ ಅನೈತಿಕ ಅನ ಕಾನೂನು ಬಾಹಿರ ಚಟುವಟಿಕೆಗಳನ್ನು ನಿಲ್ಲಿಸಬೇಕು ಅನ್ನುವಂಥ ಆಗ್ರಹವನ್ನು ಪಡಿಸಿ ಅತ್ಯಂತ ಶೀಘ್ರಾತಿ ಶೀಘ್ರವನ್ನು ಪತ್ತೆ ಹಚ್ಚಬೇಕು ಅನ್ನೋ ಆಗ್ರಹವನ್ನು ಅವರು ಕೂಡ ಮಾಡಿದ್ದಾರೆ. ಹಾಗೆಲ್ಲರೂ ಕೂಡ ರಾಜಕಾರಣಿಗಳು ಎಲ್ಲರೂ ಪಕ್ಷಾತೀತವಾಗಿ ಯಾವುದೇ ರೀತಿ ಮತ ಸಂಪ್ರದಾಯಗಳಿಗಿಂತ ಮೀರಿ ಈ ಹೋರಾಟವನ್ನು ಕೈಗೆತ್ತಿಕೊಳ್ಳಲಾಗಿದೆ. ನಮಗೆ ಗೊತ್ ನಮಗೆ ಗೊತ್ತಿದ್ದಂಥ ಪ್ರಕಾರ, ನಾವೇನು ಅದರ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅಲ್ಲ, ಆದರೆ ಆ ಮಣಿಪುರದ ಹುಡುಗಿ ಒಂದು ಅವನಿಗೆ ವಿಶ್ ಮಾಡಿದ್ದಾರೆ ಅನ್ನುವಂಥ ಒಂದು ಹೇಳಿದ್ದಾರೆ. ಸಹಜವಾದಂಥ ಪ್ರಕ್ರಿಯೆ. ಒಬ್ಬ ಕಾಲೇಜು ವಿದ್ಯಾರ್ಥಿಗೆ ನೂರಾರು ಜನ ಹುಡುಗಿಯರು, ನಮಗೆ ಗೊತ್ತಲ್ಲ, ನಿಮ್ಮ ನಿಮಗೆ ಕೂಡ ಮಾಡಿರ್ಬೋದು, ಯಾರು ವಿಶ್ ಮಾಡ್ಬೋದು, ಯಾವ ಹುಡುಗಿಯರು ಮಾಡ್ಬೋದು. ಆ ಆತ್ಮೀಯತೆ ಇದ್ದ ಪರಿಚಯ ಇದ್ದ ಕೂಡಲೇ ಅದರಲ್ಲಿ ಮಾತಾಡಲಿಕ್ಕಿಲ್ಲ. ಅದಕ್ಕೋಸ್ಕರ ಆ ಒಂದು ನರೇಶ್ ನರೇಟಿವನ್ನು ಕ್ರಿಯೇಟ್ ಮಾಡ್ಕೊಂಡು ಹೋಗ್ಲಿಕ್ಕೆ ನಮಗಂತೂ ಸುತಾರಾಮ್ ಇಷ್ಟ ಇಲ್ಲ. ಮತ್ತು ಅದು ಸತ್ಯನೋ ಅಲ್ವೋ ಅಂತ ಹೇಳೋದು ಪೊಲೀಸ್ ಎನ್ಕ್ವೈರಿ ಮಾಡಬೇಕು. ಆದರೆ ಆ ಮಗುವನ್ನು ಕೂಡ ಯಾರು ಹೆಣ್ಣು ಮಗಳಿದ್ದಾಳೆ ಅಂತ ಹೇಳ್ತಾರೆ, ಅವ ಪೊಲೀಸ್ ಅಧಿಕಾರಿಗಳು ಕೇಳಿದಾಗ ಅವ್ರು ನಾವು ಅವಳೊಂದು ತನಿಖೆ ಮಾಡಿದ್ದೇವೆ ಅಂತ ಹೇಳೋದನ್ನು ಹೇಳಿದ್ದಾರೆ. ಅದೇ ರೀತಿ ಇಲ್ಲಿ ಇವನ ಪ ದಾಖಲೆಗಳು, ಪುಸ್ತಕಗಳು ಇದನ್ನೆಲ್ಲ ಚೆಕ್ ಮಾಡಿದ್ದಾರೆ, ಮೊಬೈಲ್ ಕೊಂಡೋಗಿದ್ದಾರೆ, ಅದರಲ್ಲೆಲ್ಲ ಇದ್ದಂಥ ಮಾಹಿತಿಗಳು ಪೊಲೀಸರಲ್ಲಿದೆ. ಯಾವುದಿದ್ದರೂ ಅದರ ಹಿನ್ನೆಲೆಯಲ್ಲಿ ನಾವು ಪತ್ತೆ ಹಾಕಬೇಕು ಅನ್ನುವಂಥದ್ದೇ ಆಗ್ರಹ ನಮ್ಮದು. ತಕ್ಷಣ ಅವನು ಜೀವಂತವಾಗಿ ನಮ್ಮ ಕಣ್ಣ ಮುಂದೆ ಬರಬೇಕು, ಆ ಮನೆಯ ತಂದೆ ತಾಯಿಯ ಕಣ್ಣೀರು ಒರೆಸುವಂಥ ಕೆಲಸ ಆಗಬೇಕು. ಅದೇ ರೀತಿ ಪರಿಸರದಲ್ಲಿ ಒಂದು ಒಳ್ಳೆಯ ನಾಗರಿಕ ಸಮಾಜ ಎದ್ದು ನಿಲ್ಲಬೇಕು ಅನ್ನುವಂಥ ಒಂದು ನಮ್ಮ ಆಗ್ರಹ. ಪತ್ರಿಕೆಯಲ್ಲಿ ವಾಟ್ಸಪ್ ಗ್ರೂಪ್ನಲ್ಲಿ ಪೊಲೀಸ್ ನ್ಯೂಸ್ ಅಂತ ಒಂದು ಗ್ರೂಪ್ನಲ್ಲಿ ಕಂಡಾಗಾಯಿತು ನನಗೆ. ಅದು ಮಂಗಳಮುಖಿಯರು ಅಪಹರಿಸಿರಬಹುದೇ ಅನ್ನುವಂಥ ಪ್ರಶ್ನಾರ್ಥಕ ಚಿಹ್ನೆ ಹಾಕಿ ಒಂದಷ್ಟು ವಿವರವನ್ನು ಹಾಕಿದ್ದಾರೆ. ನಮಗೆ ದುಃಖ ಆಗುವಂಥದ್ದು ಇನ್ವೆಸ್ಟಿಗೇಷನ್ ಸ್ಟೇಜಲ್ಲಿ ಈ ರೀತಿ ಮಾಡುವಂಥದ್ದು ತಪ್ಪು. ಅವ ಹದಿನೇಳು ವರ್ಷದ ಪ್ರಾಯದ ಒಬ್ಬ ಹುಡುಗ, ಅವನು ಮೈನರ್, ಅವನಿಗೆ ಅವನದ್ದೇ ಆಗಿರ್ತಕ್ಕಂಥ ಸ್ವಂತ ನಿರ್ಧಾರ ತಗೊಳ್ಳುವಂಥದ್ದನ್ನು ಕಾನೂನು ಮಾನ್ಯತೆ ಇಲ್ಲ. ಅವನಿಗೆ ಈ ರೀತಿಯ ಹೋರಾಟ ಮಾಡ ಇದು ಅವನಿಗೆ ಈ ರೀತಿ ಅಪಹರಣ ಆಗಿದೆ ಅಂತ ಹೇಳಿದರೆ ಅವನ ರಕ್ಷಣೆ ಮಾಡಬೇಕಾದಂಥದ್ದು ಸಮಾಜದ ಕರ್ತವ್ಯ, ಪೊಲೀಸರ ಕರ್ತವ್ಯ. ಆತನನ್ನು ಯಾರೇ ಮಾಡಲಿ, ಮಂಗಳಮುಖಿಯರಿರ್ಬೋದು ಅಥವಾ ಇನ್ನೊಬ್ಬರಿರ್ಬೋದು ಅಥವಾ ಕಾರಣ ಇರ್ಬೋದು, ಇಲ್ಲದಿರ್ಬೋದು, ತಕ್ಷಣ ಅವನು ತರಬೇಕು. ಮಂಗಳಮುಖಿಯರು ಮಾಡಿದರೂ ಈ ಸಮಾಜದಿಂದ ರಕ್ಷ ಅಪಹರಣ ಆಗಲಿಕ್ಕೆ ಸಾಧ್ಯನೇ ಇಲ್ಲ ತಾನೇ, ಯಾರೇ ಆಗಿದ್ರು ಕೂಡ. ಅದರಿಂದ ಅದನ್ನು ಪತ್ತೆ ಹಚ್ಚಲೇಬೇಕು. ಮತ್ತು ಆ ರೀತಿಯ ಸುದ್ದಿಯನ್ನು ಹೇಳಿದ ಕೂಡಲೇ ಆ ಮನೆಯವರ ನೈತಿಕ ಒಂದು ಸ್ಥೈರ್ಯ ಇದೆಯಲ್ಲ ಕುಸಿತದೆ, ಅವರಿಗೆ ಒಂದು ಸ್ವಲ್ಪ ಆತ್ಮಬಲ ಇದೆಯಲ್ಲ ಅದು ಕುಸಿತದೆ. ಸಮಾಜನೂ ಕೂಡ ದಾರಿ ತಪ್ಪಿಸೋ ಕೆಲಸ ಮಾಡಬಾರ್ದು. ನಾನು ಯಾರೇ ಇಂಥವರು ಮಾಡಿದ್ದಾರೆ ಸಂಶಯಗಳನ್ನು ವ್ಯಕ್ತಪಡಿಸುವುದು ಬೇರೆ, ಆದರೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಈ ಥರ ಸಂದೇಶಗಳು ಮಾಡುವುದು ತಪ್ಪು ಅಂತ ನಮ್ಮ ಅನಿಸಿಕೆ. ಒಳ್ಳೆಯ ಅಂಕವನ್ನು ಪಡ್ಕೊಂಡು ಓದ್ತಾ ಇದ್ದ ಬಿ ಎಸ್ ಸಿ ಸ್ಟೂಡೆಂಟ್, ಅವ ಸೈ ವಿಜ್ಞಾನದ ವಿದ್ಯಾರ್ಥಿ, ಅವ ವಿಜ್ಞಾನದ ವಿಭಾಗದ ವಿದ್ಯಾರ್ಥಿಯಾಗಿ ಅವನು ಕೆಲಸ ಮಾಡ್ತಾನೆ ಅಂತ ನಮಗೆ ಬಂದಂಥ ಮಾಹಿತಿ. ಒಳ್ಳೆಯ ವಿದ್ಯಾರ್ಥಿ, ಮತ್ತು ಯಾರೊಟ್ಟಿಗೂ ಕೂಡ ಅವನು ಫ್ರಿಕ್ಷನ್ ಮಾಡಿಕೊಂಡದ್ದಾಗಲಿ, ಗೊಂದಲ ಮಾಡಿಕೊಂಡದ್ದಾಗಲಿ, ಮನಸ್ಸಿನಲ್ಲಿ ಕೋಪ ಕೋಪಗೊಂಡದ್ದಾಗಲಿ ಅದೇನು ಮಾಹಿತಿಗಳಿಲ್ಲ ಅಂತ ಅವರ ತಾಯಿಯನ್ನು ಭೇಟಿ ಮಾಡಿದಾಗ ಅವರು ಹೇಳಿರುವಂಥದ್ದು. ಧಾರ್ಮಿಕ ವಿಚಾರದಲ್ಲಿ ನಾನು ಹೇಳಿದಲ್ಲ, ಪ್ರಾರಂಭದಿಂದ ಅವನು ಮನೆಯಲ್ಲಿ ಊಟ ಮಾಡಬೇಕಿದ್ರೆ ಅದಕ್ಕೆ ಮೊದಲು ಸ್ನಾನ ಮಾಡಿದ ನಂತರ ಬಂದು ಹನುಮಾನ್ ಚಾಲೀಸ್ ಪಠಣ ಮಾಡ್ತಿದ್ದ. ರಾಮತ ರಾಮತಾರಕ ಜಪವನ್ನು ಮಾಡಿದ ನಂತರನೇ ಅವನ ನಿತ್ಯ ಭೋಜನವನ್ನು ಸ್ವೀಕಾರ ಮಾಡ್ತಿದ್ದ. ಅಷ್ಟು ಪಕ್ಕ ಇದ್ದ. ಮತ್ತು ಬೆಳಿಗ್ಗೆ ಹೋಗಬೇಕಾದ್ರೆ ದೇವರ ಬ ಸ್ಮರಣೆ ಮಾಡಿಕೊಂಡೇ ಹೋಗ್ತಿದ್ದ ಅಂತ ಹೇಳೋದನ್ನು ಹೇಳ್ತಾರೆ ಅವರು. ತುಂಬ ಆತ್ಮೀಯನಾಗಿ ಇದ್ದ, ಆದರೆ ಹೆಚ್ಚು ಸಹಪಾಠಿಗಳು ಇರಲಿಲ್ಲ. ತುಂಬ ದೊಡ್ಡ ಮಟ್ಟದ ಫ್ರೆಂಡ್ಸ್ ಗ್ರೂಪ್ ಅಥವಾ ಒಂದು ಗ್ಯಾಂಗ್ ಕಟ್ಕೊಂಡು ಮನೆಗೆ ಬರೋದು ಇಲ್ಲವೇ ಇಲ್ಲ. ಅವನ ಮನೆ ನಮ್ಮಲ್ಲಿ ಕೇಳಿದೆ ನಾನು, ನಾವೊಂದು ಕಳೆದ ನಾಲ್ಕೈದು ವರ್ಷದ ಇತಿಹಾಸ ನೋಡಿದರೆ ಅವನ ಮನೆಗೆ ಅವನ ಫ್ರೆಂಡ್ಸ್ಗಳು ಬಂದದ್ದು ಅಂತ ಇಲ್ಲ. ಒಂದು ದಿವಸ ಯಾರೊಬ್ಬ ಕಂಬಳ ಕೋಣ ಅವರ ಮನೆಯಲ್ಲಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಅವರು ಹೋಗಿದ್ದಾರೆ, ಅವನು ಹೋಗಲಿಲ್ಲ, ಈ ಹುಡುಗ ಹೋಗಲಿಲ್ಲ. ಆ ದಿವಸ ಒಬ್ಬ ಹುಡುಗ ಬಂದಿದ್ದ ಅಂತ ನೆನಪಿಸ್ಕೊಂಡ್ರು ಅವರಷ್ಟೇ. ಯಾರು ಒಂದು ಫ್ರೆಂಡ್ಸ್ ಗ್ಯಾಂಗ್ ಅಂತ ಹೇಳ್ತೀವಲ್ಲ, ಆ ಥರದ್ದು ಏನಿಲ್ಲ, ಆ ಥರ ಕಂಡು ಬಂದದ್ದು ಇಂತಿಲ್ಲ ನಮಗೆ ಅಲ್ಲಿ. ಅದೇ ನಮಗೆ ಅಂದರೆ ಸಾಮಾನ್ಯವಾಗಿ ಒಬ್ಬ ಬೆಳೆಯುತ್ತಿರುವಂಥ ಮಕ್ಕಳು ಗಾಂಜಾಕ್ಕೆ ಬಲಿಯಾಗುವುದು ಸಹಜ. ಆ ಪರಿಸರ ಹಾಗೆ ಇರುವುದರಿಂದ ಇನ್ನು ಮುಂದಕ್ಕಾದರೂ ಈ ಬಾಲಕನ ಗಾಂಜಾ ತಗೊಂಡದ್ದು ನಮಗೇನು ಮಾಹಿತಿ ಇಲ್ಲ. ನೂರಕ್ಕೆ ನೂರು ನಮ್ಮ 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 ವಿಷನಿಗೆ ಬರುವಷ್ಟು ಮಟ್ಟದಲ್ಲಿ ನಮಗೆ ಮಾಹಿತಿ ಇಲ್ಲ. ಆದರೆ ಮುಂದೆ ಕೂಡ ಈ ರೀತಿಯ ಸಮಸ್ಯೆಗಳು ಬರಬಾರದು ಅನ್ನೋ ಕಾರಣಕ್ಕೋಸ್ಕರ ನಾವು ಅದನ್ನು ಹೆಚ್ಚು ಆಗ್ರಹಿಸುವುದು. ಅದಕ್ಕೋಸ್ಕರ ಆ ಊರು ಒಳ್ಳೆಯದಾಗಬೇಕು. ಅಲ್ಲಿದ್ದಂಥ ಹಿಂದೂಗಳಿರ್ಬೋದು, ಮುಸಲ್ಮಾನರಿರ್ಬೋದು, ಸಾಮ ಸಾಮಾನ್ಯ ಜನಗಳಿರ್ಬೋದು, ತಾಯಂದಿರಿರ್ಬೋದು, ಶಾಲೆ ವಿದ್ಯಾರ್ಥಿಗಳಿರ್ಬೋದು, ಅವರು ನೆಮ್ಮದಿ ಜೀವನ ಮಾಡಬೇಕು, ಆರೋಗ್ಯಪೂರ್ಣ ಜೀವನ ನಡೆಸಬೇಕು, ಈ ಗಾಂಜಾದಂಥ ವ್ಯಸನಗಳಿಂದ ಮುಕ್ತರಾಗಬೇಕು ಅಂತ ಹೇಳುವಂಥ ಆಗ್ರಹಕ್ಕೋಸ್ಕರ ಇದನ್ನು ಹೆಚ್ಚು ನಾವು ಉಲ್ಲೇಖ ಮಾಡ್ತಾ ಇದ್ದೇವೆ. ಅವರು ಪಕ್ಷಪಾತ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ ನಮಗೆ, ಅವರು ಪಕ್ಷಪಾತ ಮಾಡೋ ಉದ್ದೇಶ ಏನಂತ ಗೊತ್ತಿಲ್ಲ. ಒಂದೇ ಒಂದು ಸಂಶಯ ಇರುವುದೇನೆಂದರೆ, ಅಲ್ಲಿದ್ದಂಥ ಯಾವುದೋ ಮಾದಕ ದ್ರವ್ಯದ ಅಥವಾ ಅಲ್ಲಿದ್ದಂಥ ಯಾವುದೋ ಎರಡನೇ ಮಟ್ಟದ ವ್ಯಾಪಾರಗಳೇ ನಡೀತದೆ, ಕೆಲವು ದಂಧೆಗಳು ಎಲ್ಲ ನಡೀತದೆ, ನಮಗೆಲ್ಲ ಗೊತ್ತಿದ್ದಂತೆ, ಅವರೆಲ್ಲರ ಕೈಯಲ್ಲಿ ಅವರಿದ್ದಾರೆ ಅಥವಾ ಅದಕ್ಕೋಸ್ಕರ ಈ ಥರದನ್ನು ಹೆಚ್ಚು ನೀವು ಇನ್ವೆಸ್ಟಿಗೇಷನ್ ಸಿ ಸಿ ಕ್ಯಾಮರಾಗಳು ತಂದರೆ ಅದೆಲ್ಲ ಹೊರಗೆ ಬಂದಿತ್ತು ಅಂತ ಅನ್ನಿಸುತ್ತದೋ ಅಂತ ಗೊತ್ತಿಲ್ಲ. ಅಂತೂ ಇಂತೂ ನಿಷ್ಕ್ರಿಯತೆ ಅಲ್ಲಿ ಕಾಣ್ತದೆ ಅವರು ಪೊಲೀಸ್ ಅಧಿಕಾರಿಗಳ ತನಿಖೆಯ. ಒಟ್ಟು ಒಂದು ಪ್ರಕರಣ ನಮಗೆ ಆಗಬಾರದ ಪ್ರಕರಣ ಆಗಿದೆ. ಒಂದು ನಾಪತ್ತೆ ಆಗಿದ್ದಾನೆ ಹುಡುಗ, ಅದನ್ನು ಪತ್ತೆ ಹಚ್ಚುವಂಥ ಕೆಲಸ ಕಳೆದ ಇಪ್ಪತ್ತೈದನೇ ತಾರೀಕಿನಿಂದ ಇವತ್ತಿನವರೆಗೆ ಆಗಲಿಲ್ಲ. ಅದಕ್ಕೋಸ್ಕರ ಆಗ್ರಹಪೂರ್ವಕವಾಗಿ ನಾವೊಂದು ನಾಡದ್ದೊಂದು ಧರಣಿ ಸತ್ಯಾಗ್ರಹದ ರೀತಿಯ ಕಾರ್ಯಕ್ರಮ ನಡೆಸ್ತೇವೆ. ಅದು ಹತ್ತನೇ ತಾರೀಕು ಬೆಳಿಗ್ಗೆ ಎಂಟುವರೆಗೆ ಎರಡು ಕಡೆಗಳಲ್ಲಿ, ಒಂದು ಪೊಳಲಿ ಕಡೆಗೋಳಿ ಪೊಳಲಿ ದ್ವಾರ ಮತ್ತೊಂದು ಅರ್ಕುಳ, ಎರಡು ಕಡೆಯಿಂದ ಆಯಾ ಪ್ರದೇಶಕ್ಕೆ ಸಂಬಂಧಪಟ್ಟಂಥ ಗ್ರಾಮದವರು ಸೇರಿಕೊಂಡು ಒಟ್ಟಾಗಿ ಬಂದು ಒಂಬತ್ತು ಗಂಟೆಗೆ ನಾವು ಪೊಳಲಿ ಪರಂಗಿಪೇಟೆಯ ಒ ಪಿ ಸ್ಟೇಷನ್ ಎಳ ಎದುರುಗಡೆ ನಾವು ಅಲ್ಲಿ ಸೇರ್ತೇವೆ. ಅಲ್ಲಿ ಸತ್ಯಾಗ್ರಹದ ಕಾರ್ಯಕ್ರಮ ನಡೀತದೆ. ಇಡೀ ಅದರಲ್ಲಿ ಧಾರ್ಮಿಕ ಪ್ರಮುಖರುಗಳು, ಧರ್ಮ ಧರ ಸಾಧು ಸಂತರುಗಳು, ಅದರ ಜೊತೆಗೆ ರಾಜಕಾರಣಿಗಳು ಅಥವಾ ಬೇರೆ ಬೇರೆ ಅನ್ಯಾನ್ಯ ಸಮಾಜದ ಎಲ್ಲ ಪ್ರಮುಖರು ಕೂಡ ಅದರಲ್ಲಿ ಭಾಗವಹಿಸ್ತಾರೆ.